ಶ್ರೀಗಂಧಕ್ಕೆ ಬೆಂಬಲ ಬೆಲೆ ನೀಡಿ, ಇಲ್ಲ ನನಗೆ ದಯಾಮರಣ ನೀಡಿ ಎಂದು ತರಿಕೆರೆ ರೈತರೊಬ್ಬರು ರಾಷ್ಟ್ರಪತಿಗೆ ಪತ್ರ ಬರೆದಿದ್ದಾರೆ. ಹಲವಾರು ವರ್ಷಗಳಿಂದ ಸಾಕಿ ಬೆಳೆಸಿದ ಮರಗಳಿಗೆ ಬೆಂಬಲ ಬೆಲೆ ಇಲ್ಲ. ಸ್ಥಳೀಯ ರೈತರಿಗೆ ಮಾದರಿಯಾಗಿ ಶ್ರೀಗಂಧ ಬೆಳೆದರೂ ಅಧಿಕಾರಿಗಳು ನಾನಾ ಕಾರಣ ಹೇಳಿ ಶೋಷಣೆ ಮಾಡುತ್ತಿದ್ದಾರೆ ಎಂದು ಪತ್ರದಲ್ಲಿ ಉಲ್ಲೇಖಿಸಿ ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ.
ಸರ್, ಇದು ನಾನು ಇಲ್ಲಿವರೆಗೂ 9 ವರ್ಷ ಆಗಿದೆ. ಪ್ರಿಲಿಮಿನರಿ ನೋಟಿಫಿಕೇಶನ್ ಆಗಿ 2016ರಲ್ಲಿ ಪ್ರಿಲಿಮಿನರಿ ನೋಟಿಫಿಕೇಶನ್ ಆಯಿತು, ಫೈನಲ್ ನೋಟಿಫಿಕೇಶನ್ 17 ಆಯಿತು. 17ರಿಂದ ನಾವು ಮನವಿ ಕೊಡ್ತಾ ಬಂದಿದ್ದೀವಿ. 17ರಲ್ಲಿ ನಮ್ಮ ಜಾಗದಲ್ಲಿ ಶ್ರೀಗಂಧ ಬೆಳೆದಿದ್ದೀವಿ. ಸೊ ಶ್ರೀಗಂಧಕ್ಕೆ ನ್ಯಾಯಯುತವಾದಂಥ ಪರಿಹಾರ ಬರಬೇಕು. ನಾನು ಬೆಳೆದಿರೋಂಥ ಶ್ರೀಗಂಧ 50 ಲಕ್ಷದವರೆಗೂ ನೀವು ಪರಿಹಾರ ಕೊಟ್ಟರೆ ಬಿಟ್ಕೊಡ್ತೀವಿ ಅಂತ 17ರಲ್ಲೇ ಹೇಳಿದ್ದೀವಿ. 19ರಲ್ಲಿ ನಿಮ್ಮ ಕಚೇರಿ, ಅವತ್ತು ನಾವು ಬೆಂಗಳೂರಲ್ಲಿ ನಿಮ್ಮ ಕಚೇರಿ ಇತ್ತು, ಅಲ್ಲಿಗೆ ಹೋಗಿ ನಾವು ಕೇಳಬೇಕಾದ್ರೆ ನಮ್ಮ ಜೊತೆಲಿ ಒಬ್ಬ ಬಂದವನು ಸತ್ತೋದ. ಇದು ಅಲ್ಲಿ ಮತ್ತೆ ಪ್ರತಿಭಟನೆ ಮಾಡಿದ್ವಿ. ಅಲ್ಲಿಂದ ಇಲ್ಲಿಗೆ, ಅಲ್ಲಿಂದ ನಮ್ಮ ಪ್ರತಿಭಟನೆ ಸ್ಟಾರ್ಟ್ ಆಗಿದ್ದು. 19ರಲ್ಲಿ ಇಲ್ಲಿ ಕಚೇರಿ ಬಂತು. ಇಲ್ಲಿ ಕಚೇರಿ ಬಂದಮೇಲೆ ನಾವು ಶ್ರೀಗಂಧಕ್ಕೆ ನೀವು ಮೌಲ್ಯವರ್ಧನೆ ಮಾಡಿಕೊಡಿ ಅಂತ ಹೇಳಿದಾಗ ಅವಾಗ ಸ್ಟಾರ್ಟ್ ಮಾಡ್ತೀರಾ. 19ರಲ್ಲಿ ಸ್ಟಾರ್ಟ್ ಮಾಡಿದಂಥವ್ರು 20ರಲ್ಲಿ ವ್ಯಾಲ್ಯೂಯೇಷನ್ ಬರುತ್ತೆ. 20ನೇ ಇಸ್ವಿನಲ್ಲಿ ವ್ಯಾಲ್ಯೂಯೇಷನ್ ಆದಮೇಲೆ ಕೂಡ ನೀವು ನಮಗೆ ಪರಿಹಾರ ಕೊಡೋದಕ್ಕೆ ಮುಂದಾಗೋದಿಲ್ಲ. ಅದಾದಮೇಲೆ ನಾವು ಸಿಂಗಲ್ ಬೆಂಚ್ ಕೋರ್ಟಿಗೆ ಹೋಗ್ತೀವಿ. ಮಾನ್ಯ ಉಚ್ಚ ನ್ಯಾಯಾಲಯದ ಸಿಂಗಲ್ ಬೆಂಚಲ್ಲಿ ಕೂಡ ನಮ್ಮ ಪರವಾಗಿ ಆರ್ಡರ್ ಆಗುತ್ತೆ 62 ಕೋಟಿ. ಸೊ 62 ಕೋಟಿ ಪರಿಹಾರ ಕೊಟ್ಟಿದ್ರೆ ಮುಗಿದೋಗ್ತಾ ಇತ್ತು. 62 ಕೋಟಿ ನಾವು ಕೊಡುವಾಗ ನಮಗೆ ಕೊಡೋದಕ್ಕಾಗಲ್ಲ ಅಂತ ಹೇಳಿದ್ಮೇಲೆ ನೀವು 50%, 30% ಲಂಚ ಕೇಳ್ತೀರ ಅವಾಗ. ಸೊ ನಾವು ಕೊಡೋದಿಲ್ಲ ಅಂತ ಹೇಳಿದ್ಮೇಲೆ ಆವಾಗ ನೀವು ಕೋರ್ಟ್ಗೆ ಹೋಗಿ ಅಂತ ಹೇಳ್ತೀರಿ. ನಾವು ಕೋರ್ಟ್ಗೆ ಹೋಗ್ತೀವಿ. ಕೋರ್ಟಲ್ಲಿ ಸಿಂಗಲ್ ಬೆಂಚಲ್ಲಿ ನಮಗೆ 62 ಕೋಟಿ ಏನಾಗಿತ್ತು ವ್ಯಾಲ್ಯೂಯೇಷನ್ ಅದರಂತೆ ಕೊಡಿ ಅಂತೇಳಿ ಆಯಿತು. ಅದಾದಮೇಲೆ ನೀವೇ ನಾವು ಪ್ರಾಜೆಕ್ಟ್ ಡೈರೆಕ್ಟರ್ ಆಫೀಸ್ ಹತ್ರ ನಾವು ಪ್ರತಿಭಟನೆ ಮಾಡೋಕೆ ಹೋಗ್ತಾ ಇದ್ವಿ. ಸಿಂಗಲ್ ಬೆಂಚ್ ಆಫೀಸಲ್ಲಿ ಏನು ಆರ್ಡರ್, ಸಿಂಗಲ್ ಬೆಂಚ್ ಹೈಕೋರ್ಟಲ್ಲಿ ಏನು ಆದೇಶ ಆಗಿದೆ ಅದ್ರ ಪ್ರಕಾರ ಕೊಡಿ ಅಂತ ಕೇಳ್ತೀವಿ. ಸೊ ಆಗಲೂ ಕೂಡ ನೀವು ನಮಗೆ ಕೊಡೋದಿಲ್ಲ, ಪೊಲೀಸ್ನವ್ರು ಬಂದು ನಮ್ಮನ್ನು ಬೆದರಿಸಿ ವಾಪಸ್ ಕಳಿಸ್ತೀರಾ. ಸೊ ಅಲ್ಲಿಂದ ನಾನು ಮತ್ತೆ ಅದು ಮಾರನೇ ದಿವಸ ಬಂದು ತೋಟದಲ್ಲಿ ನೋಡಿ ದುಃಖ ಆಗಿ ಸೂಸೈಡ್ ಮಾಡ್ಕೊಳಕ್ಕೆ ಹೋಗ್ತೀನಿ. ಅದು ಮಾರನೇ ದಿವಸ ನಮ್ಮ ಕುಟುಂಬದವರು, ನಮ್ಮ ಸ್ನೇಹಿತರೆಲ್ಲ ಬಂದು ನನ್ನ ಉಳಿಸ್ಕೊಂಡ್ ಬರ್ತಾರೆ. ಸೊ ಅದು ಕೂಡ ದೊಡ್ಡ ಸುದ್ದಿಯಾಗಿ ಪ್ರಜಾವಾಣಿ ಪೇಪರಲ್ಲಿ ಬೇರೆ ಬೇರೆ ಚಾನಲ್ಗಳಲ್ಲೆಲ್ಲ ಬಂತು. ಸೊ ಅದಾದಮೇಲೆ ಇಗೇನ್ ನಾನು ಡಬಲ್ ಬೆಂಚಿಗೆ ನೀವೇ ಹೋಗ್ತೀರಾ, SLO ಮೇಘನಾ ಮೇಡಮ್ ಹೋಗ್ತಾರೆ, ಲಂಚ ಕೇಳಿದಂಥವ್ರು ಅವರನ್ನ ಮತ್ತೆ PD Shrisha Gangadhar ಅವರು ಕೂಡ ಹೋಗ್ತಾರೆ. ಸೊ ಅವರು ಹೋಗಿ ಮತ್ತೆ ಡಬಲ್ ಬೆಂಚಲ್ಲಿ ಕೂಡ, ಡಬಲ್ ಬೆಂಚಿಗೆ ಹೋದಾಗ ಡಬಲ್ ಬೆಂಚಲ್ಲೂ 62 ಕೋಟಿ ಕೊಡಿ ಅಂತ ಆರ್ಡರ್ ಆಗುತ್ತೆ. ಅದಾದ್ಮೇಲೆ ನೀವೇನು ಮಾಡ್ತೀರಾ, ಮತ್ತೆ ನಮ್ಮನ್ನು ಕರಿತೀರಾ. ನಮ್ಮನ್ನು ಕರೆದು RO ಆಫೀಸಲ್ಲಿ ನೀವು 50% ಲಂಚ ಕೇಳ್ತೀರಾ. 50% ಅಂತ ಹೇಳಿದ್ರೆ ನೀವೇ ಬಂದು ಒಂದು ವ್ಯಾಲ್ಯೂಯೇಷನ್ ಮಾಡ್ತೀರಾ. ನೀವು ಒಂದು ಗಿಡಗಳನ್ನ ಲೆಕ್ಕ ಮಾಡಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆದಮೇಲೆ ವಿಶೇಷ ಭೂಸ್ವಾಧೀನಾಧಿಕಾರಿಗಳೇ ಬಂದು ಅಲ್ಲಿ ಲೆಕ್ಕ ಮಾಡಿ, ಆ ಪ್ರಾಜೆಕ್ಟ್ ಡೈರೆಕ್ಟರ್ ಭ್ರಷ್ಟ ಅಧಿಕಾರಿ ಏನು ಶ್ರೀಶ ಗಂಗಾಧರ್ ಇದ್ದಾರೆ, ಅವರು ವಿಶೇಷ ಭೂ ಸ್ವಾಧೀನಾಧಿಕಾರಿಗಳು ನಮ್ಮ ಗಣಪತಿ ಸಾಹೇಬ್ರಿಗೆ ಹೇಳ್ತಾರೆ. ಅವ್ರು ಬಂದು ಅಲ್ಲಿ ಆ್ಯಕ್ಚುಯಲ್ ಗಿಡಗಳು ಏನಿತ್ತು ಅದ್ರ ಪ್ರಕಾರ 3000 ಚಿಲ್ಲರೆ ಗಿಡಗಳಿದೆ ಅಂತೇಳಿ ಮಾಡ್ತಾರೆ. ಅದ್ರ ಪ್ರಕಾರ ನಮಗೆ ನೀವು ಡಬಲ್ ಬೆಂಚಿಗೆ ಹೋದಾಗ ಅದನ್ನು ನಾವು ಸಬ್ಮಿಟ್ ಮಾಡ್ತೀವಿ. ಅಲ್ಲಿ ಡಬಲ್ ಬೆಂಚಲ್ಲಿ ನಮ್ಮ ಪರವಾಗಿ ಆರ್ಡರ್ ಆಗುತ್ತೆ, 151 ಕೋಟಿ ಕೊಡಿ ಅಂತ. ಸೊ 151 ಕೋಟಿ ಕೊಡಿ ಅಂತೇಳಿ ಆ ಆರ್ಡರ್ ಆದಮೇಲೆ ಕೂಡ ನೀವು ಅದನ್ನು ತಗೊಂಡೋಗಿ ಸರ್ಕಾರಕ್ಕೆ ಬರೀತೀರಾ. ಕೋರ್ಟ್ ಆದೇಶದಂತೆ, ಡಬಲ್ ಬೆಂಚಲ್ಲಿ ಕೋರ್ಟ್ ಆದೇಶದಂತೆ ನಾವು ಪರಿಹಾರ ಕೊಟ್ಟರೆ ಸರ್ಕಾರಕ್ಕೆ ತುಂಬಲಾರದ ನಷ್ಟ ಆಗುತ್ತೆ ಅಂತೇಳಿ ನಿಮ್ಮ RO ಅವರು, ಮುಖ್ಯ ಕಾರ್ಯದರ್ಶಿಗಳು ಕರ್ನಾಟಕ ಸರ್ಕಾರಕ್ಕೆ ಲೆಟ್ರ್ ಬರೀತಾರೆ. ಆ ಲೆಟ್ರಲ್ಲಿ 151 ಕೋಟಿನ ತಗೊಂಡೋಗಿ ಕೊನೆಗೆ ನಮ್ಮನ್ನು ಕರೀತಾರೆ. ಸೊ ಕೊನೆಗೆ ನಿಮ್ಮ ಅಧಿಕಾರಿಗಳು ಹೆಂಗಿದ್ದಾರೆ ಅಂದರೆ ಶ್ರೀಶಾ ಗಂಗಾಧರ್ ಮತ್ತು RO ಅವರು ನನ್ನನ್ನು ಕೆಳಗಡೆ ನನ್ನ ಬ್ಯಾಗು ಮತ್ತು ಮೊಬೈಲ್ ಎಲ್ಲ ಕಿತ್ಕೊಂಡು ಮೇಲೆ ಕರ್ಕೊಂಡು ಹೋಗ್ತಾರೆ. ಮೇಲೆ ಕರ್ಕೊಂಡೋಗಿ 50% ಕೇಳ್ತಾರೆ. 50% ಲಂಚ ಕೇಳಿದಂಥವ್ರು ಅಂದರೆ 50% ಅಂದರೆ 1-2 ರೂಪಾಯಿ ಅಲ್ಲ ಸ್ವಾಮಿ, 75 ಕೋಟಿ, 75 ಕೋಟಿ ಸಾರ್ವಜನಿಕರ ದುಡ್ಡು, ಸರ್ಕಾರದ ದುಡ್ಡು ಲಂಚ ಕೇಳ್ತಾರೆ. ನಾನು ಕೊಡೋದಿಲ್ಲ ಅಂತೇಳಿ ವಾಪಸ್ ಬರ್ತೀನಿ.